ಮೊನ್ನೆ ಏಪ್ರಿಲ್ ತಿಂಗಳಲ್ಲಿ ಒಂದು ಗುಂಡಾ ಆ್ಯಕ್ಟ್ ನಾನು ಪಾಸ್ ಮಾಡಿದ್ದೀನಿ. ಇದರಲ್ಲಿ ಒಬ್ಬ ವಿಶಾಲ ಸಿಂಗ್ ಚವಾಣ್, ಅವನು ಬೆಳಗಾವಿ ಸಿಟಿನಲ್ಲಿ ತುಂಬ ನೊಟೋರಿಯಸ್ ಗ್ಯಾಂಗ್ಸ್ಟರ್ ಇದ್ದಾನೆ. ಇಲ್ಲಿ ನಮ್ಮ ಸಿಟಿನಲ್ಲಿ ಮತ್ತು ಬೇರೆ ಯೂನಿಟ್ಗಳಲ್ಲಿ ಕೂಡ ಅವನ ಮೇಲೆ ಹದಿನೈದು ಪ್ರಕರಣಗಳು ಆ, ಆಗಿದೆ. ಆ, ಒಂದು ಮರ್ಡರ್ ಕೇಸ್ ಕೂಡ ಇದೆ, ಮತ್ತೆ ಅಟೆಂಪ್ಟ್ ಮರ್ಡರ್ ಕೂಡ ಅವನ ಮೇಲೆ ಐದು ಇದೆ. ಆರ್ಮ್ಸ್ ಆಕ್ಟ್ ದಲ್ಲಿ ಕೂಡ ಒಂದು ಇದೆ. ಮತ್ತೆ ಈ ರೀತಿ ಬೇರೆ ಬೇರೆ ರಯಟಿಂಗ್ ಕೇಸಸ್ ಅವನ ಮೇಲೆ ರಿಜಿಸ್ಟರ್ಡ್ ಆಗಿದೆ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ. ಸೊ ಮೊದಲು ಅವನಿಗೆ ಒಂದು ಗಡಿಪಾರ್ ಆರ್ಡರ್ ಕೂಡ ಅದು ಪಾಸ್ ಆಗಿದೆ. ಆ ಸಂದರ್ಭದಲ್ಲಿ ಆ ಗಡಿಪಾರ ಪಾಸ್ ಮಾಡ್ಕೊಂಡು ಅವನು ಆ ಗಡಿಪಾರ್ ಅವನು ವಯಲೇಟ್ ಮಾಡಿ ಮತ್ತೆ ಬೆಳಗಾವಿಗೆ ವಾಪಸ್ ಬಂದು ಇಲ್ಲಿ ಬಂದಾಗ ಮತ್ತೆ ಎಕ್ಸ್ಟಾರ್ಷನ್ ಮಾಡಿದ್ದಾನೆ. ಆ, ಅದಕ್ಕೆ ಇದು ಎಲ್ಲ ಪಬ್ಲಿಕ್ ಲಾ ಅಂಡ್ ಆರ್ಡರ್ ಸಲುವಾಗಿ ಆ, ನಾವು ಈ ಸತಿ ಒಂದು Goonda Act order has been pass on the thirtieth of April. ಮತ್ತೆ ಮೊನ್ನೆ on the twenty nine of May ಅದು ಕೋರ್ಟಿಂದ ಅದು ಕನ್ಫರ್ಮ್ ಆಗಿದೆ. ಸೊ ಅದಕ್ಕೆ ಈಗ ಅವನು ಕಲಬುರಗಿ ಜೈಲ್ ಅಲ್ಲಿದ್ದಾನೆ.
ಸರ್, ಇಲ್ಲಿ ಯಾವಾಗ ಬಂದಿರ್ತಾನೆ ಅವ್ನು? ಯಾಕೆ ಇಲ್ಲಿ ಬಂದಿರ್ತಾರೆ ಸರ್, ಗಡಿಪಾರಿದ್ದಾರೆ?
ಹ್ಮ್ ಹೌದು ಹೌದು ಆ ಸೇಮ್ ದಿವಸ ಅವನು ಅಂದ್ರೆ ಬಂದಿದ್ದೀನಿ. ಆಮೇಲೆ ನಮಗೆ ಮಾಹಿತಿ ಬಂದಿತ್ತು, ಮತ್ತೆ ಅಬ್ಸ್ಕಾಂಡಿಂಗ್ ಹೋಗಿದ್ದೇನೆ. ಸೊ ಅವನ್ನ ಹಿಡ್ಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನ ಕೊಟ್ಟಿದ್ರಿ ಆ, ಹಾಲೆ ಎಸ್ ಪಿ ಸೆಪ್ ಇದ್ದಾಗ ಮತ್ತು ನನ್ ಬಂದ ಮೇಲೆ ಕೂಡ ಅವನು ಬಹಳ ಅಬ್ಸ್ಕಾಂಡಿಂಗ್ ಹೋಗಿದ್ದಾನೆ. ಯಾಕಂದ್ರೆ ಅವನು ಎಲ್ಲ ಪ್ರೊಫೆಷನಲ್ ಕ್ರಿಮಿನಲ್ ಇದ್ದಾನೆ, ಇದು ಎಲ್ಲ ಸಿಂಪಲ್ ಕ್ರಿಮಿನಲ್ ಅಲ್ಲ. ಸೊ ಆಮೇಲೆ ಮತ್ತೆ ಆನ್ the thirtieth ನಾವು ಅವನಿಗೆ ನಾವು ಹಿಡ್ಕೊಂಡಿದ್ವಿ. ಮತ್ತೆ ಆ ಸೇಮ್ ದಿವಸದಲ್ಲಿ ಇದು ಗುಂಡಾ ಆಕ್ಟ್ ಕೂಡ ಪಾಸ್ ಆಗಿದೆ.
ಈ ಹಿಂದೆ ಕೂಡ ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದ್ರು.
ಆ, ಮೇ- ಹಿಂದೆ ಕೂಡ ಮೇಲ್ ಮೇ ಹಿಂದೆ ಕೂಡ ಅವನು ನಮ್ಮ ಪೊಲೀಸ್ ಟೀಮ್ ಮೇಲೆ ಅವನು ಅಟ್ಯಾಕ್ ಮಾಡಿದ್ದಾನೆ. ಆವಾಗ ಸೆಲ್ಫ್ ಡಿಫೆನ್ಸ್ ಇಂದ ಅವನಿಗೆ ಸ್ವಲ್ಪ ಫೈರಿಂಗ್ ಆಗಿದೆ. Thank you.